Thank you sir. ತುಂಬಾ ಫನ್ ಮಾಡಿದೀವಿ ಹಿಂದ್ಗಡೆ ಕೂತ್ಕೊಂಡು ನಾವೆಲ್ಲರೂ. All the best ma'am, Ranjani ma'am. So ಒಳ್ಳೇದಾಗ್ಲಿ sir, thank you.
Thank you, thank you. ಹಾ, ಇನ್ಯಾರು ಮಾತಾಡ್ತೀರಾ?
ಡಿಫ್ರೆಂಟ್ ಆಗಿದೆ ಅಂತ ಅನ್ನಿಸ್ತಾ ಇದೆ. All the best sir, all the best, thank you.
Happy birthday ಅಪ್ಪ. ಆಮೇಲೆ all the best Ranjani ma'am and Jadesh sir, ನಿಮ್ಮ ಹೊಸ ಹಂಪಿ ಪಿಕ್ಚರ್ಸ್ಗೆ all the best and congratulations, thank you. ಆಮೇಲೆ ಡಿ ಡಿ ಡಿಕ್ಕಿಗೆ ಆಲ್ the best. ನಾನು ಶೂಟಿಂಗ್ ಹೋಗಿದ್ದೆ, ತುಂಬ ಚೆನ್ನಾಗಿ ಬಂದಿದೆ ಕೆಲವೊಂದು ಸೀನ್ಸ್. ನೀವು ನೋಡಿ, ಕ್ಯೂರಿಯಾಸಿಟಿ.
ಎಲ್ರಿಗೂ ನಮಸ್ಕಾರ. All the best sir. Happy birthday uncle. ಈ ಸಿನಿಮಾಯಿಂದ ನೆಕ್ಸ್ಟ್ ಸೂಪರ್ ಸ್ಟಾರ್ ಆಗಲಿ, ಇನ್ನು ದೊಡ್ಡ ಮಟ್ಟಕ್ಕೆ. ಅಂದರೆ ನಾನು ಟೆಕ್ಸ್ಟ್ ಮಾಡಿದಾಗ ನಿಮ್ಮ ಹತ್ರ ಹೇಳ್ತಿದ್ದೆ, ಅಂಕಲ್ ವೆಯ್ಟ್ ಮಾಡ್ತಾ ಇದೀವಿ ನೆಕ್ಸ್ಟ್ ಬಿಗ್ ಸಿನಿಮಾಗೆ ಅಂತ. ಅದು Jadesh sir production. Thank you sir ನಮ್ಮನ್ನ ಕರೆದಿದ್ದಕ್ಕೆ ಎಲ್ರಿಗೂ. ಎಲ್ಲ ನಮ್ಮ ಇಡೀ ತಂಡನ ತಿರ್ಗಾ ರಿಯೂನಿಯನ್ ಮಾಡಿ ಮೀಟ್ ಮಾಡಿ ತುಂಬ ಖುಷಿ ಆಯಿತು. ಎಲ್ರಿಗೂ all the best. Ranjani ma'am, ನಿಮಗೂ ಕೂಡ all the best. Thank you.
ಎಲ್ರಿಗೂ ನಮಸ್ಕಾರ. Uncle, happy birthday. Ma'am, all the best. ಈ
Sambashiva ಅಂತ. First of all, happy birthday sir, all the best ma'am. Thank you sir ನಮ್ಮನ್ನೆಲ್ಲ ಕರೆದಿದ್ದಕ್ಕೆ. ಸೊ ಫಸ್ಟ್ ಜಡೇಶ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ, ಜಡೇಶ್ ಸರ್ ಫಸ್ಟಿಂದನೂ ಒಳ್ಳೆ ಮೆಸೇಜ್ ಇರೋ ಅಂಥ ಮೂವೀಸೇ ಮಾಡ್ಕೊಂಬಂದಿದ್ದಾರೆ. ಲೈಕ್ ಗುರು ಶಿಷ್ಯರಲ್ಲಿ ಖೋಖೋ ಬಗ್ಗೆ ಹೇಳಿರೋದಾಗಲಿ, ಕಾಟೇರದಲ್ಲಿ ಜಾತಿ ಬಗ್ಗೆ ಮಾತಾಡಿರೋದಾಗಲಿ, ಈ ಥರ ಒಳ್ಳೊಳ್ಳೆ ಟಾಪಿಕ್ ಬಗ್ಗೆನೇ ಸರ್ ಮಾಡಿದ್ದಾರೆ. ಈ ಡಿ ಡಿ ಡಿಕ್ಕಿಯಲ್ಲೂ ಈ ಥರ ಒಳ್ಳೆ ಕಾನ್ಸೆಪ್ಟ್ ಇರುತ್ತೆ ಅಂತಲೇ ಅಂದ್ಕೊಂಡಿದ್ದೀವಿ. ಎಲ್ಲರೂ ಜಡೇಶ್ ಸರ್ಗೆ ಆ್ಯಂಡ್ ಟೀಮ್ಗೆ ಸಪೋರ್ಟ್ ಮಾಡಬೇಕಂತ ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ. Thank you sir.
ಎಲ್ರಿಗೂ ನಮಸ್ಕಾರ. ಇವತ್ತು ಇಪ್ಪತ್ತೈದನೇ ಹುಟ್ಟುಹಬ್ಬ ಆಚರಣೆ ಮಾಡ್ತಿರೋ ಪ್ರೇಮ್ ಅಂಕಲ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯ.
ಆಕ್ಚುಲಿ ಎಲ್ರು ಹ್ಯಾಪಿ ಬರ್ಡೇ ಅಂಕಲ್ ಅಂದಾಗ ನಮಗ್ ತಗೊಳಕ್ ಆಗ್ಲಿಲ್ಲ, ಇವ್ರು ಕರೆಕ್ಟ್ ಆಗಿ ವಿಶ್ ಮಾಡಿದ್ರು.
ತುಂಬ ಖುಷಿ ಆಗ್ತಿದೆ. ಇವತ್ತು ನಾವು ಇಲ್ಲಿ ಇರೋಕ್ಕೆ ಕಾರಣ ಜಡೇಶ್ ಸರ್ ಅವರು ನಮಗೆಲ್ಲ ಇನ್ವೈಟ್ ಮಾಡಿ ಹೇಳಿದ್ರು ಈ ರೀತಿ ಮಾಡ್ತಿದ್ದೀವಿ ಅಂತ. ತುಂಬ ಕ್ಯೂರಿಯಾಸಿಟಿ ಹುಟ್ಟಿಸುತ್ತೆ d d Dikki ಮತ್ತು Jadesh sir congratulations. Hampi pictures ಅಂತ ಯಾವತ್ತು ಲಾಂಚ್ ಆಗಿದೆ ಪ್ರೊಡಕ್ಷನ್, ಅಲ್ಲೇ ನಮ್ಮ ಉತ್ತರ ಕರ್ನಾಟಕ. ಸೊ ಪ್ರೇಮ್ ಅಂಕಲ್ ತುಂಬ ಚೆನ್ನಾಗಿ ಕಾಣ್ತಿದೆ, ತುಂಬ ಕ್ಯೂರಿಯಾಸಿಟಿ ಹುಟ್ಟಿಸ್ತಿದೆ. ನಾನು ನೋಡೋಕೆ ಕಾಯ್ತಿದ್ದೀನಿ. ಇನ್ನು ವಿಯಾನ್ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮ ಜೂನಿಯರ್ ಗೋಲ್ಡನ್ ಸ್ಟಾರ್. ಸೊ ನಾವು ಯಾವಾಗಲೂ ನಾವು ಯಾವಾಗಲೂ ಅಂದ್ರೆ ಮನೇಲಿ ಆಟ ಆಡ್ತಿರ್ತೀವಿ. ವಿಯಾನ್ ಬಗ್ಗೆ ಗೊತ್ತು, ತುಂಬ ಟ್ಯಾಲೆಂಟೆಡ್.
ಒಂದ್ ನಿಮಿಷ ಸರ್, ಏನ್ ಸರ್? ಹೌದು, ಅಂಕಲ್ ಅನ್ನಂಗಿಲ್ಲ ನೀವು, ಬ್ರೋ.
ಓಕೆ, ಬ್ರೋ ಅನ್ಬೇಕಾ? ಬ್ರೋ
ಯಾ.
ಬ್ರೋ. ಸೊ ವಿಯಾನ್ ಬಗ್ಗೆ ಹೇಳ್ತಿದ್ದೆ, ಮನೇಲಿ ನಾವೆಲ್ಲ ತುಂಬ ಕ್ಲೋಸ್ ಆಗಿ ಆಟ ಆಡ್ತಿರ್ತೀವಿ. ಏಜು ಅದೆಲ್ಲ ಸೆಕೆಂಡ್ರಿ, ಬಟ್ ನಾವು ತುಂಬ ಅಷ್ಟು ಚೆನ್ನಾಗಿ ಆಡ್ ಆಟ ಆಡ್ತಿರ್ತೀವಿ. ಅವ್ನ ಟ್ಯಾಲೆಂಟ್ಸ್ ಎಲ್ಲ ಗೊತ್ತು, ತುಂಬ ಒಳ್ಳೆ ಇಮಿಟೇಷನ್ಸ್, ಎಕ್ಸ್ಪ್ರೆಷನ್, ಆ್ಯಕ್ಟಿಂಗ್ ಎಲ್ಲ ಸಖತ್ತಾಗಿ ಮಾಡ್ತಾನೆ. ಸೊ ಇದ್ರಲ್ಲಿ ನೋಡೋಕೆ ನಾನು ತುಂಬ ಕ್ಯೂರಿಯಸ್ ಇದ್ದೀನಿ.
ಆದಷ್ಟು ಬೇಗ ರಿಲೀಸ್ ಆಗಲಿ, ಚೆನ್ನಾಗಿ ಪ್ರದರ್ಶನ ಆಗಲಿ ಅಂತ ಕೇಳ್ಕೊತೀನಿ. Thank you.
ಏಕೆ ಅಂದರೆ ಆನಂದ್ ಕುಮಾರ್ ಅಂತ. ಆನಂದ್ ಕುಮಾರ್ ಅನ್ನೋರು ಡಾಕ್ಟರು, ಕಾರ್ಡಿಯಾಲಜಿಸ್ಟು, ನನ್ನ ಫ್ರೆಂಡು. ಅವರೇ ನಮ್ಮನ್ನು ಜಡೆ ಸರ್ ಪರಿಚಯ ಮಾಡಿಸಿದ್ದು. ಹಾಗಾಗಿ ಅಲ್ಲಿಂದ ನಮ್ಮ ಸ್ನೇಹ ಶುರು ಆಯಿತು. ಆಮೇಲೆ ನನ್ನನ್ನು ಮಾವ ಅಂತ ಕರೆಯೋ ರಂಜಿನಿ ಮೇಡಮ್ಮು ಕತೆ ಹೇಳಿದಾಗ ಇಂಟ್ರೆಸ್ಟಿಂಗ್ ಆಗಿತ್ತು. ಇಳೆಯರಾಜ ಅವ್ರನ್ನ ನಾನು ಪರಿಚಯ ಮಾಡಿಸ್ದೆ ಅಷ್ಟೇ, ಆದರೆ ಕತೆ ಹೇಳಿದ್ರು ಮೇಡಮ್ಮು, ಸಾರೇ ಸ್ಟನ್ ಆಗ್ಬಿಟ್ರು. ನೋಡಿ, ಆ ಕತೆ ಕೇಳಿ ಒಪ್ಕೊಂಡು ಇಲ್ಲಿವರೆಗೂ ಬಂದಿದೆ. ಅದಕ್ಕೆ ಎಲ್ಲದಕ್ಕೂ ಕಾರಣ ನಮ್ಮ ಜಡೆ ಸರು. ಈಗ ಅವ್ರು ಮಾತಾಡ್ತಾರೆ.
ಸಿಕ್ಕಿರೋದು ತುಂಬ ಒಂದು ಹೃದಯವಂತಿಕೆ. ಆ, ಅವ್ರ ಜೊತೆನೇ ನಾನು ಕಂಬೈಂಡ್ ಆಗಿ ಈ ಥರ ಮಾಡಿದ್ದು ತುಂಬ ಖುಷಿಯಾಗಿದೆ. ನೂರು ವರ್ಷ ಹೀಗೆ ಇರಿ, ಆದರೂ ಲುಕ್ ಮಾತ್ರ ಹಿಂಗೆ ಇರಲಿ. Thank you sir. Hampi Pictures ಅಂದರೆ ನಾನು ಮತ್ತು ರಾಮಕೃಷ್ಣ, ಡಾಕ್ಟರ್ ಆನಂದ್ ಸರ್, ಫ್ರೆಂಡ್ಸ್ ಎಲ್ಲ ಸೇರಿ ಈ ಥರದ್ದು ಒಂದು ಮಾಡೋಣ ಅಂತ ತೀರ್ಮಾನ ಮಾಡಿದ್ವಿ. ಅದಕ್ಕೆ ಮುಖ್ಯ ಕಾರಣ ರಂಜಿನಿ. ರಂಜಿನಿ ನನಗೆ ಗೋಸ್ಟ್ ರೈಟರ್ ಆಗಿ ಅವರು ಗುರು ಶಿಷ್ಯರು ಮಾಡಿದ್ದಾರೆ ಮತ್ತು ಕಾಟೇರನ್ನು ಬರೆದಿದ್ದಾರೆ. ಅಂದರೆ ನಮಗೂ ತರುಣ್ ಸರ್ಗೆ ಎಲ್ಲ ಅವರು ಒಂದು ಗೋಸ್ಟ್ ರೈಟರ್ ಆಗಿ ಅವಾಗ ಬಂದು ಅವ್ರದ್ದು ಏನೋ ಅನಿಸಿಕೆನ ಶೇರ್ ಮಾಡ್ತಾ ಇದ್ರು. ಅದಕ್ಕೆ ಮುಂಚೆಗೆ ಅವರು ಒಂದು ಬುಕ್ಸ್ ಬರ್ದಿದ್ದೀನಿ ಸರ್ ಅಂತ ಕೊಟ್ಟರು. ಅದನ್ನು ಪ್ರಿಂಟ್ ಆಗಿರಲಿಲ್ಲ. ಅಯ್ಯೋ, ಇವ್ರು ಏನು ಬರ್ದಿದ್ದಾರೆ, ಏನು ಎತ್ತಾಗ ಅಂತ ನಾನು ಓದಿದೆ. ಸ್ವಲ್ಪ ಏನೋ ಆಸಕ್ತಿ, ಕತೆ ಡಬ್ಬಿ ತುಂಬ ಆಸಕ್ತಿ ಆಯಿತು. ಈ ಥರ ಬರೀತಾರೆ ಅಂತ ನನಗೆ, ಅಂದರೆ ಸಿನಿಮಾದಲ್ಲೇ ಅಷ್ಟೊಂದು ಐಡಿಯಾಸ್ ಸ್ವಲ್ಪ ಕೊಡ್ತಾ ಇದ್ರು, ಬಟ್ ಇಡೀ ಬುಕ್ ಬರೆಯೋಷ್ಟು ನನಗೆ ಖುಷಿ ಆಯಿತು. ಆಮೇಲೆ ಅವರು ಇನ್ನೊಂದು ಸ್ವೈಪ್ ರೈಟ್ ಅಂತ ಇನ್ನೊಂದು ಬುಕ್ ಬರೆದ್ರು. ಅದು ಆಲ್ಮೋಸ್ಟ್ ಸಿನಿಮಾ ಕಂಟೆಂಟ್ ಥರ ಇತ್ತು. ನಾನು ಹೇಳ್ದೆ, ನೆಕ್ಸ್ಟ್ ನೀವು ಫುಲ್ ಒಂದು ಕತೆ ಬರೀಬೋದು ಅಂತ ಅವರು ಓದಿದ್ದು ಹೇಳಿದಾಗ ಅದನ್ನ ಸೀರಿಯಸ್ ತಗೊಂಡು ಮತ್ತೆ ನನಗೆ ಕತೆ ಹೇಳಿದ್ರು ಅವರು. ಸೊ ನನಗೆ ಅದು ಒಂದೇನೋ ಇಷ್ಟ ಆಯಿತು. ಆಮೇಲೆ ತರುಣ್ ಸರ್ ಹತ್ರ ಹೋದೆ. ಆ, ತರುಣ್ ಸರ್ನು ನಾವು ಮ್, ಅಂದ್ರೆ ಫಸ್ಟಿಗೆ ಏನು ಹೇಳ್ತಾರೆ ಅನ್ನೋ ಥರನೇ ಇದ್ವಿ. ಬಟ್ ತರುಣ್ ಸರ್ ಏಯ್ ಚೆನ್ನಾಗಿದೆ, ಇವ್ರು ಕಳಿಸಿದ ಮೇಲೆ ಒಂದು ಅರ್ಧ ಗಂಟೆ ಮಾತಾಡ್ಕೊಂಡ್ವಿ, ಇದೇನೋ ಚೆನ್ನಾಗಿದೆ ಅಲ್ಲ, ಎಲ್ಲ ಕ್ಯಾರೆಕ್ಟರ್ಗಳು ಪಾತ್ರಗಳು ಎಲ್ಲ ಚೆನ್ನಾಗಿ ಬರ್ದಿದ್ದಾರೆ ಹಾಗೀಗ ಅಂತಂದಾಗ ಅವಾಗ ತರುಣ್ ಸರ್ನೇ ನಮ್ಮ ಮುಂದೆ ನಿಂತ್ಕೊಂಡು ಮತ್ತೆ ಪ್ರೇಮ್ ಸರ್ಗೆ ಅವ್ರ ಜೊತೆ ಮಾತಾಡೋದ್ರಿಂದ ಇಲ್ಲಿವರೆಗೂ ಎಲ್ಲ ಅವ್ರ ಬೆನ್ನೆಲುಬಾಗಿ ನಿಂತು ಮಾಡಿದ್ರು.
ಕತೆನ ಇಷ್ಟಪಡ್ತಾರೆ ಅಂತಂದರೆ ಯಾರೋ ಒಬ್ರು ಪ್ರೊಡ್ಯೂಸರ್ಗೆ ಟೋಪಿ ಹಾಕಿ ಕರ್ಕೊಂಡು ಬಂದಂಗಲ್ಲ, ಇದರಲ್ಲಿ ನಿಜವಾಗ್ಲೂ ಏನಾದರೂ ಒಂದು ಸ್ಟಫ್ ಇರಬೇಕು. ಆ್ಯಂಡ್ ಸೊ ಅದನ್ನು ಗುರುತಿಸಿದ್ದಾರೆ ಅಂತ ನಾನು ನಂಬ್ತೀನಿ. Thank you Jadesh sir and thank you Tarun sir, ಇವತ್ತು ಬಂದಿಲ್ಲ. Thank you very much. And mainly Prem sir, ಈ ಕತೆನ ಅವರು ಎಷ್ಟು ಇಷ್ಟಪಟ್ಟಿದ್ದಾರೆ ಅಂತ ಅಂದರೆ ಕೆಲವೊಂದು ಸೀನ್ಗಳನ್ನ ಶೂಟಿಂಗ್ ಮುಗಿಸಿ ಮನೆಗೆ ಹೋಗಿ ನೆನ್ಪು ಮಾಡ್ಕೊಂಡು ಅತ್ತಿದ್ದೀನಿ ಅಂತ ಫೋನಲ್ಲಿ ಹೇಳಿದ್ದಾರೆ ನನಗೆ. So thank you so much. And Ganesh sir ಬಗ್ಗೆನೂ ನಾನು ಹೇಳಲೇಬೇಕು.
ನಾನು ಈ- ಈ ಕಥೆನಲ್ಲಿ ಆ, ಮಗು ಪಾತ್ರ ತುಂಬ ಮುಖ್ಯ. ಸೊ ಆ ಪಾತ್ರಕ್ಕೆ ಒಂದಷ್ಟು ಜನ, ಮೂವತ್ತು ಮೂವತ್ತೈದು ಜನ ಆಡಿಷನ್ ಮಾಡಿದಾಗ ನಮಗೆ ಮಕ್ಕಳು ತುಂಬ ಪ್ರಿಪೇರ್ಡ್ ಆಗಿ ಬರ್ತಾ ಇದ್ರು. ನಮಗೆ ಆಡಿಷನ್ ಮಾಡಿದಾಗ ಎಲ್ಲ ಗೊತ್ತಿದೆ ಅನ್ನೋ ಹಾಗೆ ಕಾಣ್ತಾ ಇತ್ತು ಅದು ಫ್ರೇಮ್ನಲ್ಲಿ. ಆ್ಯಕ್ಷನ್ ಅಂದಿದ ತಕ್ಷಣ ನಾನು ಬಂದರೆ ಹಿಂಗೆ ಹೊಡಿತೀನಿ, ನಾನು ಹಿಂಗೆ, ಎಲ್ಲರೂ ಒಂದು ಸ್ವಲ್ಪ ಪ್ರಿಪೇರ್ಡ್ ಆಗಿ ರಿಯಾಲಿಟಿ ಶೋಸಿಂದ ಆಗಲಿ ಇನ್ನೊಂದಾಗಲಿ, ಒಂಬತ್ತು ವರ್ಷ ಹತ್ತು ವರ್ಷದಾಗಿ ಕಾಣುವಂಥ ಮಗು ಕಾಣ್ತಾ ಇರಲಿಲ್ಲ ನನ್ನ ಕಣ್ಣಿಗೆ. ಸೊ ಹಾಗೆ ಯೋಚನೆ ಮಾಡಿದಾಗ ನಮ್ಮ ಟೀಮಲ್ಲಿ ನನ್ಗೆ ಯುವಾಗೆ ಕ್ರೆಡಿಟ್ ಕೊಡಬೇಕು. ಅವ್ರು ಹೇಳಿದ್ದು, ಆ, ಗಣೇಶ್ ಸರ್ ಮಗ ನೋಡಿ ಆ ಏಜ್ ಇದ್ದಾನೆ ಅಂತ. ಸೊ ಕಾಂಟ್ಯಾಕ್ಟ್ ಮಾಡಿದಾಗ ಅವರು ಸ್ವಲ್ಪ ಮಕ್ಕಳನ್ನ ಸ್ಟಡೀಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿಸ್ತಾ ಇದ್ದೀವಿ, ಸಿನಿಮಾ ಎಲ್ಲ ಈಗಲೇ ಬೇಡ ಅಂತ ಹೇಳಿದ್ರು. ಬಿಡಲಿಲ್ಲ. ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಬೇರೆ ಬೇರೆ ರೀತಿಯಿಂದ ಟ್ರೈ ಮಾಡಿ, ಆಮೇಲೆ ಕೆ ಎಂ ಪ್ರಕಾಶ್ ಸರ್ ಮೂಲಕ ಅವ್ರ ಹತ್ರ ಹೋಗಿ, ಆ, ವಿಹಾನ್, thank you, thank you, you gave me a surprise that day. ಅವತ್ತವನು cricket ಇಷ್ಟ, ಬಹಳ ಇಷ್ಟ ಕ್ರಿಕೆಟ್ ಅವನಿಗೆ. ಕ್ರಿಕೆಟ್ ಆಡ್ತಾ ಇದ್ದವನು ಸಿನಿಮಾ ಅಂತ ಅಂದಾಗ ಅವ್ನು ಬರಲ್ಲ ರಂಜನಿ ಅವರೇ ಅಂತ. ಹೆಂಗಾರು ಮಾಡಿ ಹುಡ್ಗನ್ ಫ್ರೆಂಡ್ ಮಾಡ್ಕೋಬೇಕಲ್ಲ ಅಂತ ಸ್ವಲ್ಪ ಹೊತ್ತು ಮಾತಾಡಿಸ್ದೆ. ಅದಾದ್ಮೇಲಿಂದ ಅವನೇ ಟ್ಯಾಬ್ ತಗೊಬಂದು, ನೋಡು ನಾನು ಈ ಥರ ವಿಡಿಯೋ ಮಾಡಿದ್ದೀನಿ ನೋಡಿ, ಈ ಥರ ನಾನು ಇದು ಅಂತ ಅಂತ ಸಣ್ಣ ಸಣ್ಣ ಹಿಂಟ್ಸು, ನನಗೆ ಆ್ಯಕ್ಟಿಂಗ್ ಇಂಟ್ರೆಸ್ಟ್ ಇದೆ ಅನ್ನೋ ಥರ. ಅಲ್ಲಿ ಬಿಡ್ಲಿಲ್ಲ. ಸರ್ ಇಂಟ್ರೆಸ್ಟ್ ಇದೆ ಕಳ್ಸಿ ಸರ್, ನಾವೆಲ್ಲ ಕ್ಲಾ ಅಲ್ಲಿ ಕ್ರಿಕೆಟ್ ಆಡಿಸ್ಕೊಂಡು ನಾವು ಮಗುನ ಆ್ಯಕ್ಟಿಂಗ್ ಮಾಡಿಸ್ತೀವಿ ಅಂತ ಬಿಡ್ದಾನೆ. ಅವತ್ತು ಒಂದು ಆರು ಒಂದು ಈ ಮಾತುಕತೆ ಆಗಿ ಒಂದು ಎಂಟು ಹತ್ತು ತಿಂಗಳ ಮೇಲೆ ಆಗಿರ್ಬೋದು. ಈಗ ಅವನು ಉದ್ದಾನೂ ಆಗ್ಬಿಟ್ಟಿದ್ದಾನೆ. ಭಯ, ಬೇಗ ಬೇಗ ಶೂಟಿಂಗ್ ಮುಗಿಸ್ಬೇಕಿಲ್ಲ, ಬೇರೆ ತರ ಕಾಣಿಸ್ಬಿಡ್ತಾನೆ. ಸೊ ಹಾಗೆ ಅದು ವಿಹಾನ್, that's how you came in the film. Thank you Vihaan. ಆ, ಒಂಥರ ಲಕ್ಕಿ ಚಾರ್ಮ್ ಥರ ನಮ್ಮ ಸಿನಿಮಾದಲ್ಲಿದ್ದಾರೆ. ಆ್ಯಂಡ್ ಇಳಯರಾಜ ಸರ್ದು ಅದೊಂಥರ ಎಲ್ಲಿಂದಾನೂ ಬಂದಿರುವಂಥ ಬ್ಲೆಸ್ಸಿಂಗ್ ಅಂತ ನಾನು ಹೇಳ್ಬೋದು. ನಾ ಕನ್ನಡದ ಕೆಲವೊಂದು ಮ್ಯೂಸಿಕ್ ಡೈರೆಕ್ಟರ್ ಹತ್ರ ಮಾತಾಡ್ತಿದ್ದೆ ನಾನು ಆ ಸಮಯದಲ್ಲಿ. ಆ, ನಮ್ಮ ರಾಮಕೃಷ್ಣ ಅಂಕಲ್ ಅವ್ರ ಮೂಲಕನೇ ಒಂದು ಸಣ್ಣ ಭೇಟಿ ಅವಕಾಶ ಸಿಕ್ಕಿದ್ದಷ್ಟೆ. ಓಕೆ, ಎಲ್ಲರೂ ಹೋಗೋಣ ಅಂತ ಲೆಜೆಂಡ್ರಿ ಮ್ಯೂಸಿಕ್ ಡೈರೆಕ್ಟರ್ ಜೊತೆ ಒಂದು ಫೋಟೋ ತೆಗೆದು ತೆಗೆಸ್ಕೊಂಡು ಒಂದು ನಮಸ್ಕಾರ ಮಾಡ್ಕೊಂಡು ವಾಪಸ್ ಬರೋಣ ಅಂತ ಅಂದ್ಕೊಂಡಿದ್ದು. ನಮ್ಮ ಟೈಮ್ ಸರಿ ಇತ್ತು ಏನೋ ನನಗೆ ಗೊತ್ತಿಲ್ಲ. ಅವತ್ತು ಸರ್ ಫ್ರೀಯಾಗಿ ಕೂತ್ಕೊಂಡು ತಕ್ಷಣ ಮಾತಾಡಿಸ್ತಾನೆ, ಕನ್ನಡದಲ್ಲಿ ಮಾತಾಡ್ತಾ ಆ, ಕತೆ ಹೇಳಿ ಅಂದ್ಬಿಟ್ರು. ನಾನು ಪ್ರಿಪೇರ್ಡ್ ಆಗಿರ್ಲಿಲ್ಲ, ಭಯ ಆಗಿತ್ತು, ಈಗಲೇ ಹೇಳ್ಬೇಕಾ ಅಂತ. ಆ, ಏನೋ ಒಂದು ಕಷ್ಟಪಟ್ಕೊಂಡು ಹೇಳಿದೆ. ಬಟ್ ಅವ್ರು ನನ್ನೇ ನೋಡ್ತಾ ಇದ್ರು, ಬೇರೆ ಯಾರು ಮಾತಾಡ್ತಿದ್ರು ನೋಡ್ತಾ ಇರ್ಲಿಲ್ಲ, ನನ್ನನ್ನೇ ನೋಡ್ತಾ ಇದ್ರು. ಏನ್ ಅನ್ನಿಸ್ತೋ ಏನೋ ಸರ್ಗೆ, ನನಗೂ ಒಳಗಡೆ ಏನೋ I cannot explain ಅವ್ರಿಗೆ ಏನು ಅನ್ನಿಸ್ತಾ ಇದೆ ಅಂತ. ಒಂದಿನ ಆದ್ಮೇಲೆ ಅವರು ಮ್ಯಾನೇಜರ್ ಮೂಲಕ ಈ ಸಿನಿಮಾ ಮಾಡ್ತಾರೆ ಇಳಯರಾಜ ಸರ್ ಅಂತ ನಮಗೆ ಗ್ರೀನ್ ಸಿಗ್ನಲ್ ಬಂದಾಗ ಈ ಈ ಕಥೆಗೆ ಬಹಳ ಶಕ್ತಿ ಇದೆ ಅಂತ ಅನಿಸ್ತು. ಅದೇ ಎಲ್ಲರನ್ನೂ ಕರ್ಕೋತಾ ಇದೆ, ಅದೇ ಎಲ್ಲರನ್ನೂ ಅಟ್ರಾಕ್ಟ್ ಮಾಡ್ತಾ ಇದೆ, ಸಿನಿಮಾ ಮಾಡಿಸ್ಕೋತಾ ಇದೆ. ಇವತ್ತು ಇಷ್ಟು ದೊಡ್ಡ ಪ್ರೆಸ್ ಮೀಟ್ನಲ್ಲಿ, ಇವತ್ತು ಪ್ರೆಸ್ ಮೀಟ್ ಕೂಡ ಅಂದ್ಕೊಂಡಂಗಿಂತ ಚೆನ್ನಾಗಿ ಆಗ್ತಾ ಇದೆ. ಅಜಯ್ ರಾವ್ ಸರ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬರ್ತಿ ಬಂದ್ರು. ಸೊ ಸುಮಾರು ಒಳ್ಳೊಳ್ಳೆ ವಿಷಯಗಳು ನಡೀತಾ ಇದೆ. I think this has got an immense energy.